ನಮಸ್ಕಾರ ವೀಕ್ಷಕರೇ, ನಾನು ಅಂಚನಾ ಗುರುಜಿ ಮಾತಾಡ್ತಾ ಇದ್ದೀನಿ. ಇವತ್ತು ಟಾಪಿಕ್ಕು ಮಾಟ ಮಂತ್ರದ ಬಗ್ಗೆ. ಮಾಟ ಮಂತ್ರ ತೊಂದರೆ ಆಗ್ಬಿಟ್ಟೈತೆ, ಕೆಲಸ ಮಾಡೋಕ್ಕಾಗ್ತಿಲ್ಲ, ಮೈಕೈ ನೋವು, ಕೆಟ್ಟ ಕೆಟ್ಟ ಕನಸುಗಳು ಮನೆಯಲ್ಲಿ, ಎಲ್ಲ ವಾಹನದಲ್ಲಿ ಹೋಗ್ತಿದ್ರೆ ಆಕ್ಸಿಡೆಂಟ್ ಆಗೋ ಥರ ಆಗೋದು, ಮನೇಲಿ ನಿದ್ದೆ ಬರಲ್ಲ, ಆಚೆ ಚೆನ್ನಾಗಿರ್ತೀವಿ, ಮನೆ ಒಳಗೆ ಬಂದರೆ ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ. ಈ ಥರ ಎಷ್ಟೋ ಥರ ವಿಧಾನಗಳಿದೆ ಮಾಟ ಮಂತ್ರದಲ್ಲಿ. ಅಮಾವಾಸ್ಯೆ ಬಂದಾಗ ಮೈಯೆಲ್ಲ ಒಂಥರ ಜಾಸ್ತಿ ನೋವಾಗುತ್ತೆ, ಪೌರ್ಣಮಿ ಬಂದಾಗ ಜಾಸ್ತಿ ನೋವಾಗುತ್ತೆ, ಯಾರೋ ಅಧಮೋ ಥರ ಆಗುತ್ತೆ. ಕಾಸು ಎಷ್ಟೇ ಸಂಪಾದನೆ ಮಾಡಿದ್ರೇನು ಒಂದು ರೂಪಾಯಿ ಕೈಯಲ್ಲಿ ನಿಲ್ಲಲ್ಲ. ಈ ಥರ ಹಲವಾರು ರೀತಿಯಲ್ಲಿ ಮಾಟ ಮಂತ್ರ ಹಿಂಸೆ ಕೊಡುತ್ತೆ, ತೊಂದರೆ ಕೊಡುತ್ತೆ ನಿಮಗೆ. ಇದನ್ನು ನಿವಾರಣೆ ಮಾಡ್ಕೊಳ್ಳೋದು ನೀವೇ ಮಾಡ್ಕೋಬೋದು ಬೇಕಾದರೆ. ನೋಡಿ, ಇದು ರಕ್ತಭೂತಾಲೆ ಅಂತ. ನೋಡಿ, ರಕ್ತಭೂತಾಲೆ ಈ ಥರ ಇರುತ್ತೆ, ನೋಡ್ಕೊಳ್ಳಿ. ಇದು ರಕ್ತಭೂತಾಲೆ ಬೇರು, ಇದು ರಕ್ತಭೂತಾಲೆ, ಇದು ರಕ್ತಭೂತಾಲೆದು ಬೇರು. ಈ ರಕ್ತಭೂತಾಲೆ ಬೇರನ್ನ ಬೇರಲ್ಲಿಂದ ನಾವು ಮಾಡಿಕೊಡ್ತೀವಿ. ರಕ್ತಭೂತಾಲೆ ಬೇರು, ರಕ್ತಭೂತಾಲೆಯಿಂದ ಇನ್ನೂ ಕೆಲವು ವಸ್ತುಗಳು ಹಾಕಬೇಕು. ಇದರಲ್ಲಿಂದ ನಾವು ನಿಮಗೆ ಮಾಟ ಮಂತ್ರನ ನಿವಾರಣೆ ಮಾಡಿಕೊಡ್ತೀವಿ. ಕೆಟ್ಟ ಕನಸು ಬರೋದಾಗಲಿ, ಹಣಕಾಸು ನಿಲ್ಲಿಲ್ಲ ಅನ್ನೋದಾಗಲಿ, ಕೆಲ್ಸಕ್ಕೆ ಹೋಗೋಕೆ ಮನಸ್ಸು ಬರೋಲ್ಲ ಅನ್ನೋದಾಗಲಿ, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ ಅನ್ನೋದಾಗಲಿ, ಎಲ್ಲದನ್ನು ನಿವಾರಣೆ ಮಾಡಿಕೊಡ್ತೀವಿ. ಅಂಚನಾ ಗುರುಜಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ಮತ್ತು ನಾವು ನಿಮಗೆಲ್ಲ ವಿಷಯ ತಿಳಿಸ್ತೀವಿ. ಒಳ್ಳೆಯ ರೀತಿಯಲ್ಲಿ ಅದನ್ನು ಸಕ್ಸಸ್ ಮಾಡಿಕೊಡ್ತೀವಿ. ನಮಸ್ಕಾರ. ಅಂಚನಾ ಗುರುಜಿ, ನಾವು ಮತ್ತೆ ಮುಂದಿನ ವೀಡಿಯೋಲಿ ಭೇಟಿ ಆಗ್ತೀನಿ.